ಹಾಯ್ ಎಲ್ಲರಿಗೂ ನಮಸ್ಕಾರ. ಇಂದಿನ ಪ್ರಮುಖ ಪಂದ್ಯ S R H versus Delhi Capitals. ಇವತ್ತು ಡಬಲ್ ಹೆಡ್ಡರ್ಸ್ ಇರೋದ್ರಿಂದ ಪಂದ್ಯಗಳು ಮೂರುವರೆಗೇನೆ ಸ್ಟಾರ್ಟ್ ಆಗಿದ್ವು. ಈ ಪಂದ್ಯದ ಟಾಸ್ ಗೆದ್ದಿದ್ದು ಸನ್ರೈಸರ್ಸ್ ಹೈದರಾಬಾದ್ ಅವರು ಮೊದಲು ಬ್ಯಾಟಿಂಗನ್ನು ಆಯ್ಕೊಂಡ್ರು. ಆದರೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಎಸ್ ಆರ್ ಎಚ್ ತಂಡವನ್ನು ಅಡ್ಡ ಮಲಗಿಸಿದರು ಅಂತಾನೆ ಹೇಳ್ಬೋದು. ಇಲ್ಲಿ ಮಿಚೆಲ್ ಸ್ಟಾರ್ಕ್ ಅವರು ಬೌಲಿಂಗ್ನಲ್ಲಿ ಬಿರುಗಾಳಿ ಎಬ್ಬಿಸಿದರು, ಐದು ವಿಕೆಟ್ಸ್ಗಳನ್ನು ತೆಗೆದರು. ಈ ಒಂದು ಪಂದ್ಯದ ಹೈಲೈಟ್ಸ್ ಯಾವ ರೀತಿಯಾಗಿತ್ತು, ಯಾವೆಲ್ಲ ಪ್ಲೇಯರ್ಸ್ಗಳು ಎಷ್ಟು ರನ್ಸ್ಗಳನ್ನು ಕಲೆ ಹಾಕಿದ್ರು, ಎಷ್ಟು ವಿಕೆಟ್ಸ್ಗಳನ್ನು ತೆಗೆದರು, ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣಂತೆ. ಈ ಹೊಡಿಬಡಿ ಆಟವನ್ನು ಆಡುವಂಥ ತಂಡಗಳ ಹಣೆ ಬರಹನೇ ಎಷ್ಟು, ಒಂದು ಹೈಯೆಸ್ಟ್ ಸ್ಕೋರನ್ನು ಕಲೆ ಹಾಕ್ತಾರೆ, ಇಲ್ಲ ಅಂದರೆ ಸಣ್ಣ ಮೊತ್ತಕ್ಕೇನೆ ಆಲ್ ಔಟ್ ಆಗ್ತಾರೆ. ಇವತ್ತು ಎಸ್ ಆರ್ ಎಚ್ ಅವರ ತಂಡದಲ್ಲೂ ಕೂಡ ಆಗಿದ್ದು ಅದೇನೆ. ಕೇವಲ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಿಗೆ ತನ್ನ ಹತ್ತು ವಿಕೆಟ್ಸ್ಗಳನ್ನು ಕೂಡ ಕಳ್ಕೊಂಡ್ರು ಕೇವಲ ನೂರ ಅರವತ್ತ್ಮೂರು ರನ್ಸ್ಗಳಿಗೆ. ಇವತ್ತು ಎಸ್ ಆರ್ ಎಚ್ ತಂಡದ ಬ್ಯಾಟರ್ಸ್ಗಳ ಕೆಲಸ ಸ್ಕ್ರೀಸ್ ಮುಟ್ಟೋದು ಮತ್ತೆ ಪೆವಿಲಿಯನ್ಗೆ ಹೋಗೋದು, ಸ್ಕ್ರೀಸ್ ಮುಟ್ಟೋದು ಮತ್ತೆ ಪೆವಿಲಿಯನ್ಗೆ ಹೋಗೋದು, ಇದೇ ಇವರ ಕೆಲಸ ಆಗೋಗಿತ್ತು ಅಂತಾನೆ ಹೇಳ್ಬೋದು. ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಬಂದಿದ್ದರು. ಮೊದಲ ಓವರ್ನಲ್ಲಿ ಅಭಿಷೇಕ್ ಶರ್ಮಾರವರು ರನ್ಔಟ್ ಆದರು ಕೇವಲ ಒಂದು ರನ್ಗೆ. ಇನ್ನು ಟ್ರಾವಿಸ್ ಹೆಡ್ ಹನ್ನೆರಡು ಎಸೆತಗಳನ್ನು ಎದುರಿಸಿದರು, ನಾಲ್ಕು ಬೌಂಡರಿಗಳ ಸಹಾಯದೊಂದಿಗೆ ಇಪ್ಪತ್ತೆರಡು ರನ್ಸ್ಗಳನ್ನು ಕಲೆ ಹಾಕಿದರು. ಇನ್ನು ಇಶಾನ್ ಕಿಶನ್ ಮೊದಲ ಪಂದ್ಯದಲ್ಲೇ ಭರ್ಜರಿಯಾಗಿ ಶತಕವನ್ನು ಬಾರಿಸಿದ್ರು. ಆದರೆ ಮುಂದಿನ ಎರಡು ಪಂದ್ಯಗಳಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಐದು ಎಸೆತಗಳಲ್ಲಿ ಕೇವಲ ಎರಡು ರನ್. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಕ್ರೀಸ್ಗೆ ಬಂದರು. ಬಂದ ಹಾದಿಯನ್ನೇ ಹಿಡ್ಕೊಂಡು ಕೇವಲ ಎರಡು ಎಸೆತಗಳಲ್ಲಿ ಡಕೌಟ್ ಆಗಿ ಮತ್ತೆ ಪೆವಿಲಿಯನ್ ಅನ್ನ ಸೇರ್ಕೊಂಡ್ರು. ಇಲ್ಲಿ ಐದನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಂತಹ ಅಂಕಿತ್ ವರ್ಮಾರವರು ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತಾನೆ ಹೇಳ್ಬೋದು. ಎಸ್ ಆರ್ ಎಚ್ ತಂಡದ ಸ್ಕೋರ್ ಹೆಚ್ಚು ಹೆಚ್ಚಿಸೋದಕ್ಕೆ ಇವರೇ ಪ್ರಮುಖ ಕಾರಣ ಆದರು. ನಲವತ್ತೊಂದು ಎಸೆತಗಳಲ್ಲಿ ಐದು ಬೌಂಡರಿ ಮತ್ತು ಆರು ಸಿಕ್ಸರ್, ನೂರ ಎಂಬತ್ತು ಸ್ಟ್ರೈಕ್ ರೇಟ್ನೊಂದಿಗೆ ಎಪ್ಪತ್ನಾಲ್ಕು ರನ್ಸ್ಗಳನ್ನು ಕಲೆ ಹಾಕಿದರು. ಇನ್ನು ಆರನೇ ಕ್ರಮಾಂಕದಲ್ಲಿ ಬಂದಂಥ ಎನ್ರಿಚ್ ಕ್ಲಾಸನ್ ಅವರು ಹತ್ತೊಂಬತ್ತು ಎಸೆತಗಳಲ್ಲಿ ಎರಡು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಾಯದೊಂದಿಗೆ ಮೂವತ್ತೆರಡು ರನ್ಸ್ಗಳನ್ನು ಕಲೆ ಹಾಕಿದರು. ಇನ್ನು ಉಳಿದಂಥ ಎಲ್ಲ ಪ್ಲೇಯರ್ಸ್ಗಳು ಕೂಡ ಸಿಂಗಲ್ ಡಿಜಿಟ್ಗೆ ಔಟ್ ಆದರು. ಇಲ್ಲಿ ಎಸ್ ಆರ್ ಎಚ್ ತಂಡ ನೂರ ಅರವತ್ತ್ಮೂರು ರನ್ಸ್ಗಳಿಗೆ ತೃಪ್ತಿ ಪಡಬೇಕಾಯಿತು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪರವಾಗಿ ಬಿರುಗಾಳಿ ಬೌಲಿಂಗ್ ಮಾಡಿದಂತಹ ಮಿಚೆಲ್ ಸ್ಟಾರ್ಕ್ ಪ್ರಮುಖ ಐದು ವಿಕೆಟ್ಸ್ಗಳನ್ನು ಪಡ್ಕೊಂಡು ಹಬ್ಬ ಮಾಡಿದರು ಅಂತಾನೆ ಹೇಳ್ಬೋದು. ಜೊತೆಗೆ ಕುಲ್ದೀಪ್ ಯಾದವ್ ಕೂಡ ಮೂರು ವಿಕೆಟ್ಸ್ಗಳನ್ನು ಪಡ್ಕೊಂಡು ಇವರ ಜೊತೆಗೆ ಕೈ ಜೋಡಿಸಿದರು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಬ್ಯಾಟಿಂಗನ್ನು ಆರಂಭಿಸಿದರು. ಪ್ರಾರಂಭಿಕರಾಗಿ ಜಾಕ್ ಫ್ರಜರ್ ಮತ್ತು ಫಾಫ್ ಡುಪ್ಲೇಸಿ ಅವರು ಕಣಕ್ಕಿಳಿದರು. ಜಾಕ್ ಫ್ರಜರ್ ಮೂವತ್ತೆರಡು ಎಸೆತಗಳಲ್ಲಿ ನಾಲ್ಕು ಬೌಂಡರಿ ಮತ್ತು ಎರಡು ಸಿಕ್ಸರನ್ನು ಬಾರಿಸಿ ಮೂವತ್ತೆಂಟು ರನ್ಸ್ಗಳಿಗೆ ಔಟ್ ಆದರು. ಡುಪ್ಲೇಸಿ ಅವರು ಇಪ್ಪತ್ತೇಳು ಎಸೆತಗಳಲ್ಲಿ ಮೂರು ಬೌಂಡರಿ ಮತ್ತು ಮೂರು ಸಿಕ್ಸರ್ಗಳನ್ನು ಹೊಡೆದು ಐವತ್ತು ರನ್ಸ್ಗಳನ್ನು ಕಂಪ್ಲೀಟ್ ಮಾಡಿಕೊಂಡ್ರು. ಇನ್ನು ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಂತಹ ಅಭಿಷೇಕ್ ಪೊರೆಲ್ ರವರು ಹದಿನೆಂಟು ಎಸೆತಗಳಲ್ಲಿ ಎರಡು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳ ಸಹಾಯದೊಂದಿಗೆ ಮೂವತ್ತ್ನಾಲ್ಕು ರನ್ಸ್ಗಳನ್ನು ಕಲೆ ಹಾಕಿ not out player ಆಗಿ ಉಳ್ಕೊಂಡ್ರು. ನಾಲ್ಕನೇ ಕ್ರಮಾಂಕದಲ್ಲಿ ಬಂದಂಥ klrahul ರವರು ತಾವು ಎದುರಿಸಿದಂಥ ಮೊದಲ ಎಸೆತದಲ್ಲಿ ಬೌಂಡರಿಯನ್ನು ಹೊಡೆದ್ರು, ಎರಡನೇ ಎಸೆತದಲ್ಲಿ ಸಿಕ್ಸರನ್ನು ಹೊಡೆದ್ರು.
ಐದು ಎಸೆತದಲ್ಲಿ ಎರಡು ಬೌಂಡರಿ ಮತ್ತು ಒಂದು ಸಿಕ್ಸರ್ನ ಸಹಾಯದೊಂದಿಗೆ ಹದಿನೈದು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಇನ್ನು ಐದನೇ ಕ್ರಮಾಂಕದಲ್ಲಿ ಬಂದಂತಹ ಸ್ಟಬ್ಸ್ ಹದಿನಾಲ್ಕು ಎಸೆತಗಳಲ್ಲಿ ಮೂರು ಬೌಂಡರಿಗಳ ಸಹಾಯದೊಂದಿಗೆ ಇಪ್ಪತ್ತೊಂದು ರನ್ಸ್ಗಳನ್ನು ಕಲೆ ಹಾಕಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಏಳು ವಿಕೆಟ್ಸ್ಗಳ ಅಂತರದ ಗೆಲುವನ್ನು ತಂದುಕೊಟ್ಟರು ಅಂತಾನೆ ಹೇಳ್ಬೋದು. ಇನ್ನು ಡೇಂಜರಸ್ ಟೀಮ್ ಆಗಿ ಕಾಣ್ತಾ ಇದ್ದಂಥ ಎಸ್ ಆರ್ ಎಚ್ ಅವರು ಹಾಗೆ ಪಾಯಿಂಟ್ಸ್ ಟೇಬಲಲ್ಲಿ ಕೆಳಗಡೆ ಹೋಗ್ತಾ ಇದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.